Hi friends, good morning. ಬೆಳ್ಳಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು car drivin🚗g ಕಲಿಯೋಣ ಅಂತ ರಾಜು ಕರ್ಕೊಂಡು ಆರವಳ್ಳಿ ಹತ್ರ ಹತ್ರ ಹೋಗ್ತಾಯಿದ್ದೀನಿ. ಆರವಳ್ಳಿ ಹತ್ರ ಗ್ರೌಂಡು ಚೆನ್ನಾಗಿದೆ ಕಲಿಯೋದಕ್ಕೆ ಅಂದರು. ಇಲ್ಲಿ ಕುಂತಿಬೆಟ್ಟ ಹತ್ರನೂ ಹೋಗ್ತಾರೆ. ಕುಂತಿಬೆಟ್ಟ ಹತ್ರ ಎಲ್ಲ ವಾಕಿಂಗು ಅಂತ ಇರ್ತಾರೆ. ಹಾಗಾಗಿ ಅಲ್ಲಿ ಕಲಿಯೋದಕ್ಕೆ ಆಗಲ್ಲ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಆರವಳ್ಳಿ ಹತ್ರ ಬಂದ್ವಿ. ಆರವಳ್ಳಿ ಹತ್ರ ಇಲ್ಲಿ ತುಂಬ ಗ್ರೌಂಡು ಚೆನ್ನಾಗಿದೆ. ನಾನು ಇನ್ನು ನೆಕ್ಸ್ಟು ನಾಳೆ ಹೋದಾಗ ನಿಮಗೆ ಗ್ರೌಂಡೆಲ್ಲ ತೋರಿಸ್ತೀನಿ. ಇಲ್ಲಿ ಟರ್ನ್ ಆಗೋದಕ್ಕೆ ಮತ್ತು ಎಲ್ಲದಕ್ಕೂ ರಿಟರ್ನ್ ಆಗೋದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿ ಗಾಡಿ ಮತ್ತು ಹೆಣ್ಮಕ್ಳೆಲ್ಲ ಕಲಿಯೋದಕ್ಕೆ ಸ್ವಲ್ಪ ಸೇಫ್ಟಿನೂ ಇದೆ. ನೋಡಿ, ಈ ಥರ ಎಲ್ಲ ಗಾಳಿ ಎಲ್ಲ ಆ ಕಡೆ ಎಲ್ಲ ಹೈವೇ ಇದೆ, ಹಾಗಾಗಿ ಹೋಗ್ಬೋದು. car drivin🚗g ಏನಕ್ಕೆ ಕಲಿತಾ ಇದ್ದೀನಿ ಅಂದರೆ, ರಾಜು ಪಾಪ ಎಲ್ಲರೂ ಹೋದಾಗ ಡ್ರೈವ್ ಒಬ್ಬನೇ ಮಾಡೋಕ್ಕಾಗುತ್ತೆ. ಹಾಗಾಗಿ ನಾನು ಅವ್ರಿಗೆ ಹೆಲ್ಪ್ ಮಾಡ್ಬೋದು ಅಂತ ನಾನು car drivin🚗g ಕಲಿತಾ ಇದ್ದೀನಿ. ನನಗೂ ಇಷ್ಟ car drivin🚗g ಕಲಿಯೋದು. ನಮ್ಮ ಅಪ್ಪನ ಕೂರಿಸ್ಕೊ ಓಡಿಸ್ಬೇಕು ಅನ್ನೋದು ನನ್ನ ಆಸೆ ಇತ್ತು. ಬಟ್ ನಮ್ಮಪ್ಪ ತೀರೋದ್ರು. ನಮ್ಮಪ್ಪನ ಕನಸಾದರೂ ನಾನು ನನಸು ಮಾಡೋಣ ಅಂತ ನಾನು car drivin🚗g ಕಲಿತಾ ಇದ್ದೀನಿ. ನಮ್ಮಪ್ಪನಿಗೆ ಒಂದು ಖುಷಿ, ನಾನು ಕಾರ್ ತೊಗೊಂಡೆ ಅಂತ. ಹಾಗಾಗಿ ನಾನು car drivin🚗g ಕಲೀಲೇಬೇಕು ಅಂತ ಕಲಿತಾ ಇದ್ದೀನಿ. ನೆಕ್ಸ್ಟು ನಾನೊಂದು ಕಾರ್ ತೊಗೋತೀನಿ, ನಿಮಗೆ ತೋರಿಸ್ತೀನಿ car drivin🚗g. ಅಲ್ಲಿ ಪಾಪ ರಾಜು ಹಿಂಗೆ ಫಸ್ಟು ಗೇರಲ್ಲಿ ಹೋಗಬೇಕು, ಫಸ್ಟು ಅಲ್ಲಿ ನೀನು ಹಿಂಗೆ ಅದನ್ನು ಕಲಿ, ಆಮೇಲೆ ಬೇಕಾದ್ರೆ ನಾಳೆ ಎಲ್ಲ ಸೆಕೆಂಡು ತರ್ಡ್ ಒನ್ ಹೇಳ್ಕೊಡ್ತೀನಿ ಅಂತ ಅಂದರು. ಏನೇ ಮಾಡ್ಬೇಕಾದ್ರು ಮ್ಯೂಟ್ ಮಾಡಬೇಕು ಅಂದರು. ಈಗ ಎಲ್ಲ ಮುಗೀತು car drivin🚗g, ಒಂಬತ್ತು ಗಂಟೆ ಆಗೋಗಿದೆ. ನಾವೀಗ ಒಂದು ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ನಮ್ಮ ಪಾಂಡವಪುರದ ಹತ್ರ ಇರೋ ಸುಬ್ಬು ಹೋಟ್ಲಿಗೆ ಹೋಗ್ತಾಯಿದ್ವಿ. ಫ್ರೆಂಡ್, ಇದು ಒಂದು ನಲವತ್ತೈದು ವರ್ಷದಿಂದನೂ ಇದೆ, ಹಳೆಯದು. ಇಲ್ಲಿ ಯಾವುದೇ ಥರದ ಕೆಮಿಕಲ್ ಆಗಲಿ ಪ್ಲಾಸ್ಟಿಕ್ಗಳಾಗಲಿ ಯೂಸ್ ಮಾಡಲ್ಲ. ತುಂಬ ನ್ಯಾಚುರಲ್ಲಾಗಿ ಮನೇಲಿ ಹೆಂಗಿದೆ ಅದೇ ಥರನೇ ಎಲ್ಲ ಸರ್ವ್ ಮಾಡೋದಾಗಲಿ, ಒಂದು ಕಾಫಿ ಕುಡಿಯೋದಾಗಲಿ ಎಲ್ಲ ಇದೆ. ಹಾಗಾಗಿ ನಾವಿಲ್ಲಿ ಕಾಫಿ ಕುಡಿಯೋಣ ಅಂತ ಬಂದ್ವಿ. ಇಲ್ಲಿ ಫ್ಯಾಮಿಲಿಗಂತೂ ತುಂಬ ಚೆನ್ನಾಗಿದೆ. ಚಿಕ್ಕದಾಗಿದ್ರು ತುಂಬ ಟೇಸ್ಟಿಗೆ ಸೂಪರಾಗಿದೆ. ನೋಡಿ, ಇದೇ ಸುಬ್ಬು ಹೋಟ್ಲು. ಹೆಂಗಿದೆ ಅಂದರೆ ಪುಟ್ ಪುಟಾಣಿ ತುಂಬ ಚೆನ್ನಾಗಿದೆ. ಇದೆ ಸುಬ್ಬು ಹೋಟೆಲ್ ಇನ್ ಪಾಂಡವಪುರ. ನಾವೀಗ ಕಾಫಿ ಕುಡಿಯೋಣ ಅಂತ ಹೋದ್ವಿ. ನನ್ನ ಫ್ರೆಂಡ್ ಸಿಕ್ಕಿದ್ಲು, ಅವಳು ಇಡ್ಲಿ ವಡೆ ತಗೊಂಡಿದ್ಲು. ರಾಜು ಏನಾದ್ರು ತಿನ್ನು ಅಂದರು. ಹಾಗಾಗಿ ನಾನು ಒಂದು ಬೆಣ್ಣೆ ದೋಸೆ ತಿನ್ನೋಣ ಅಂತ ಬೆಣ್ಣೆ ದೋಸೆನ ಆರ್ಡ್ರ್ ಮಾಡಿದೆ. ತುಂಬ ಚೆನ್ನಾಗಿತ್ತು, ಗರ್ಗರಿಯಾಗಂತೂ. ಇವತ್ತಂತೂ ರಂಜಾನ್ ಇತ್ತು. ಯಾರ್ಯಾರು ರಂಜಾನ್ ಇದ್ದಾರೋ ಮುಸ್ಲಿಮ್ಸ್ ಫ್ರೆಂಡ್ಗಳಿಗೆ ಹ್ಯಾಪಿ ರಂಜಾನ್ನು. ಹಾಗಾಗಿ ಇವತ್ತು ಗುರುವಾರ ನ ರಾಜು ಉಪವಾಸ ಏನೂ ತಿನ್ನಲ್ಲ. ನಾನು ಬೆಣ್ಣೆ ದೋಸೆ ತಿಂದೆ. ಹಾಗೆ ಫ್ರೆಂಡನ್ನ ಮಾತಾಡಿ ನಮ್ಮ ಅಣ್ಣನ ಮಗಳು ನೋಡೋಣ ಅಂದ್ಬಿಟ್ಟು, ನಮ್ಮ ಅಣ್ಣನ ಮಗ್ಳಿಗೆ ಹುಷಾರಿಲ್ಲ, ಹಾಗಾಗಿ ನೋಡೋಣ ಡಿಕ್ಷೇಷನಲ್ಲಿ ಪಾಸಾಗಿದ್ದಾಳೆ ಅಂದ್ಬಿಟ್ಟು ನೋಡೋಣ ಅಂತ ಹೋದ್ವಿ. ಇದೇ ನಮ್ಮ ಅಣ್ಣವ್ರ ಮನೆ, ಈರೋಡೆ ಬೀದಿ, ಅಂಬೇಡ್ಕರ್ ಭವನದ ಹತ್ರ. ನೋಡಿದ್ವಿ. ಅಣ್ಣನ ಮನೆಗೆ ಹೋಗಿ, ಇದೇ ನಮ್ಮ ಅಣ್ಣರ ಮನೆ. ಅಣ್ಣರ ಮನೆ ನೋಡ್ಬಿಟ್ಟು ಅಲ್ಲಿ ವೀಡಿಯೋ ಮಾಡೋದಕ್ಕೆ ಅಂದರೆ ಮಗಳು ಅವಳು ಹುಷಾರಿಲ್ಲ, ನಾಚ್ಕೋತಾಳೆ ಅಂತ ವೀಡಿಯೋ ಮಾಡಿಲ್ಲ. ಈಗ ಅಣ್ಣರ ಮನೆ ಮುಗಿಸ್ಕೊಂಡು ನಾವೀಗ ಮತ್ತೆ ಮನೆಗೆ ರಿಟರ್ನ್ ಆಗಬೇಕು. ರಿಟರ್ನ್ ಆಗ್ತೀವಿ. ರಿಟರ್ನ್ ಆದಮೇಲೆ ಇವತ್ತು ಮುಸ್ಲಿಮ್ಸು, ಹಾಗಾಗಿ ನೋಡಿ ಎಲ್ಲ ರಂಜಾನ್ ಮಾಡ್ತಿದ್ದಾರೆ. ಹ್ಯಾಪಿ ರಂಜಾನ್. ಹಾಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಯಾರು ಸಬ್ಸ್ಕ್ರೈಬರ್ ಆಗಿ. Thank you friend.